ಶೇರ್ ಮಾರ್ಕೆಟ್ನಲ್ಲಿ ಇನ್ವೆಸ್ಟ್ ಮಾಡಿ ಹಣ ಗಳಿಸುವುದು ಹೇಗೆಂದು ಹೇಳ್ಕೊಡ್ತಾ ಹೋಗ್ತೀನಿ ಈ ಒಂದು ವಿಡಿಯೋದಲ್ಲಿ. ನೀವೇನು ನಮ್ಮ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡಿಲ್ಲ ಅಂದರೆ ಸಬ್ಸ್ಕ್ರೈಬ್ ಮಾಡಿ. ಶೇರ್ ಮಾರ್ಕೆಟ್ನಲ್ಲಿ ನಾಲ್ಕು ಟೈಪ್ ಅಮೌಂಟನ್ನು ಇನ್ವೆಸ್ಟ್ ಮಾಡ್ಬೋದು. ಫಸ್ಟ್ ಒಂದು ಅಂದರೆ ಇಕ್ವಿಟಿಯಲ್ಲಿ ಶೇರ್ನ ಬೈ ಮಾಡೋದು. ಸೆಕೆಂಡ್ ಒನ್ ಅಂದರೆ ಆಪ್ಷನ್ ಟ್ರೇಡಲ್ಲಿ ಇನ್ವೆಸ್ಟ್ ಮಾಡೋದು. ನೆಕ್ಸ್ಟ್ ಒನ್ ಅಂದರೆ ಇಂಟ್ರಾಡೇಯಲ್ಲಿ ಇನ್ವೆಸ್ಟ್ ಮಾಡೋದು. ನೆಕ್ಸ್ಟ್ ಒನ್ನು ಮ್ಯೂಚುವಲ್ ಫಂಡಲ್ಲಿ ಇನ್ವೆಸ್ಟ್ ಮಾಡೋದು. ನಾನು ಹೇಳ್ಕೊಡೋದು ಏನಂದರೆ ಇಕ್ವಿಟಿಯಲ್ಲಿ ಬೈ ಮಾಡಿ ಅಂತಂದು. ಯಾವ ಥರ ಬೈ ಮಾಡೋದು ಅಂತ ಹೇಳ್ಕೊಡ್ತೀನಿ ನೋಡಿ. ಫಾರ್ ಎಕ್ಸಾಂಪಲ್, ಈಗ ಇಂಡಿಯನ್ ರೈಲ್ವೆ ಎಷ್ಟಿದೆ ಅಂದರೆ one fifty two rupees per share ಇದೆ. ನೀವು ಇಲ್ಲಿ ಕ್ಲಿಕ್, ಇಲ್ಲಿ ಬೈ ಅಂತ ಕಾಣ್ತಾ ಇದೆಯಲ್ಲ, ಅಲ್ಲಿ ಕ್ಲಿಕ್ ಮಾಡಿದರೆ ಎಷ್ಟು ಶೇರ್ ಬೈ ಮಾಡಬೇಕಂತಂದು, ನೀವು ಎಷ್ಟು ಶೇರ್ ಬೈ ಮಾಡ್ತೀರೋ ಅಷ್ಟು ಶೇರ್ ಬೈ ಮಾಡ್ಬೋದು. ಫಾರ್ ಎಕ್ಸಾಂಪಲ್, ಹತ್ತು ಶೇರ್ ಬೈ ಬೈ ಮಾಡ್ತೀರಾ ಅಂದರೆ ಹದಿನೈದು ನೂರು ರೂಪಾಯಿ ಆಗುತ್ತೆ. ಅದೇ ನೂರು ಶೇರ್ ಆದರೆ ಹದಿನೈದು ಸಾವಿರ ರೂಪಾಯಿ ಆಗುತ್ತೆ. ಏನಿಲ್ಲ, ಇದು ಇಷ್ಟು ಒಂದುನೂರ ಐವತ್ತೆರಡು ರೂಪಾಯಿ ಇದೆ ಅಲ್ಲ, ಜಾಸ್ತಿ ಆದಮೇಲೆ ಮಾರಿದರೆ ಪ್ರಾಫಿಟ್ ಸಿಗುತ್ತೆ. ಅದೇ ಗ್ರಾಫ್ ಕೆಳಗಡೆ, ಇದು ಇದೇ ಗ್ರಾಫ್ ಐತಲ್ಲ, ಕೆಳಗಡೆ ಹೋದರೆ ಆವಾಗ ಲಾಸ್ ಆಗೋ ಚಾನ್ಸಸ್ ಇರುತ್ತೆ. ಇಕ್ವಿಟಿಯಲ್ಲಿ ಬೈ ಮಾಡೋದು ಬೆಸ್ಟು. ಈಗ ನೋಡಿರಿ, ಡೈಮಂಡ್ ಅನ್ನೋ ಕಂಪನಿ ಡೈಮಂಡ್ ಅನ್ನೋ ಕಂಪ್ನಿ ಕೊರೋನಾ ಟೈಮಲ್ಲಿ ಅಂದರೆ two thousand twenty one something ಅಷ್ಟು ಆ ಟೈಮಲ್ಲಿ ಜಸ್ಟ್ ಎರಡು ರೂಪಾಯಿ ಒಂದು ಪಾಯಿಂಟ್ ತೊಂಬತ್ತೈದು ಪೈಸೆ ಇತ್ತು ಒಂದು ಶೇರಿನ ಬೆಲೆ. ಇವತ್ತು ಒಂದು ಶೇರಿನ ಬೆಲೆ ಎಷ್ಟಿದೆ ಅಂದರೆ ಹದಿಮೂರು ನೂರ ಎಂಬತ್ತ್ಮೂರು ರೂಪಾಯಿ ಇದೆ. ಅವತ್ತು ನೀವು ಒಂದು ಶೇರ್ ಅಂದರೆ ಒಂದು ರೂಪಾಯಿ ಕೊಟ್ಟು ಎರಡು ರೂಪಾಯಿ ಕೊಟ್ಟು ಒಂದು ಶೇರು ಬೈ ಮಾಡಿದರೆ ಎರಡು ಸಾವಿರದ ಇಪ್ಪತ್ತೆರಡರಲ್ಲಿ ಇವತ್ತು ಹದಿಮೂರು ನೂರು ರೂಪಾಯಿಗೆ ಒಂದು ಶೇರು. ಅದೇ ನೀವು ಜಸ್ಟ್ ಟೆನ್ ತೌಸಂಡ್ ಇನ್ವೆಸ್ಟ್ ಮಾಡಿದರೆ ಟೆನ್ ತೌಸಂಡ್ ಇನ್ವೆಸ್ಟ್ ಮಾಡಿದರೆ ಫೈವ್ ತೌಸಂಡ್ ಶೇರ್ ನಿಮ್ಮ ಹತ್ರ ಇರ್ತಿದ್ವು. ಒಂದು ಶೇರ್ ಹದಿಮೂರು ನೂರ ಎಂಬತ್ತ್ಮೂರು ರೂಪಾಯಿ ಅಂದರೆ ಟೋಟಲ್ ಐದು ಸಾವಿರ ಶೇರಿಗೆ ಎಷ್ಟು ರೂಪಾಯಿ ಆಯಿತು ಅನ್ಕ ಅಂತೀರ ಅಂದ್ಕೊಂಡ್ರೆ, ಐದು ಸಾವಿರ ಶೇರ್ ಇಂಟು ಹದಿಮೂರು ನೂರ ಎಷ್ಟಿದೆ ಇವತ್ತು? ಹದಿಮೂರು ನೂರ ಎಂಬತ್ತ್ಮೂರು ರೂಪಾಯಿ ಇದೆ. ಅರವತ್ತೊಂಬತ್ತು ಲಕ್ಷದ ಹದಿನೈದು ಸಾವಿರ ರೂಪಾಯಿ ಇವತ್ತು ನೀವು ಪ್ರಾಫಿಟ್ ತೊಗೊತಿದ್ರಿ. ಇದೇ ರೀತಿ ಶೇರ್ ಮಾರ್ಕೆಟಲ್ಲಿ ಹಣ ಗಳಿಸುವ ವಿಧಾನ.